ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅರಣ್ಯಕಾಂಡದಲ್ಲಿ ಲಕ್ಷ್ಮಣನು ಸೀತಾದೇವಿಯನ್ನು ಬಿಟ್ಟು ಹೋದದ್ದು ಎಂಬ 45ನೆಯ ಅಧ್ಯಾಯಕ್ಕೆ ಸ್ವಾಗತ. ಇತ್ತ ಸೀತಾದೇವಿಯು ಶ್ರೀರಾಮನ ಧ್ವನಿಯಿಂದ ಮಾರೀಚನು ಮೊರೆಯಿಟ್ಟದ್ದನ್ನು ಕೇಳಿ ಲಕ್ಷ್ಮಣನನ್ನು ಕುರಿತು, ಎಲೈ ಲಕ್ಷ್ಮಣ, ಶ್ರೀರಾಮನು ಮೊರೆಯಿಟ್ಟ ಧ್ವನಿಯನ್ನು ಕೇಳಿ ನನ್ನ ಮನಸ್ಸು ಸ್ಥಿಮಿತದಲ್ಲಿಲ್ಲ, ಜೀವವು ತಳಮಳಿಸುತ್ತಿದೆ. ನಾನು ಯಾವಾಗಲೂ ಶ್ರೀರಾಮನ ದೈನ್ಯ ಸ್ವರವನ್ನು ಕೇಳಿದವಳಲ್ಲ, ಈಗ ಆತನ ದೈನ್ಯ ಸ್ವರವನ್ನು ಕೇಳಿದೆನು. ನಿನ್ನ ಸಹಾಯವನ್ನು ಎದುರು ನೋಡುವ ಶ್ರೀರಾಮನನ್ನು ಹುಡುಕಿಕೊಂಡು ಶೀಘ್ರವಾಗಿ ಹೋಗು. ಸಿಂಹಗಳ ನಡುವೆ ಸಿಕ್ಕಿಬಿದ್ದ ಎತ್ತಿನಂತೆ ರಾಕ್ಷಸರ ನಡುವೆ ಸಿಕ್ಕಿ ರಾಮನು ಶರಣಾರ್ಥಿಯಾಗಿ ಕೂಗಿಕೊಳ್ಳುತ್ತಿದ್ದಾನೆ. ಆದ ಕಾರಣ ನೀನು ಶೀಘ್ರವಾಗಿ ಶ್ರೀರಾಮನ ಧ್ವನಿಯು ಹುಟ್ಟಿದ ಮಾರ್ಗವಾಗಿ ಹೋಗಿ ಆತನನ್ನು ರಕ್ಷಿಸು ಎಂದು ನುಡಿದಳು. ಆ ಮಾತನ್ನು ಕೇಳಿ ಲಕ್ಷ್ಮಣನು ತನ್ನ ಅಣ್ಣನಾದ ಶ್ರೀರಾಮನು ಆಜ್ಞಾಪಿಸಿದಂತೆ ಸೀತಾದೇವಿಯನ್ನು ಕಾದುಕೊಂಡು ಆಶ್ರಮದಲ್ಲಿ ಇರಬೇಕಲ್ಲದೆ ಹೋಗುವುದು ಯೋಗ್ಯವಲ್ಲವೆಂದು ನಿಶ್ಚಯಿಸಿ ಹೊರಗೆ ಹೊರಡದಿದ್ದನು. ಅದನ್ನು ಕಂಡು ಸೀತಾದೇವಿಯು ಅತ್ಯಂತ ಕೋಪದಿಂದ ಆತನನ್ನು ಕುರಿತು ಗದರಿಸಿದಳು. ಎಲೈ ಲಕ್ಷ್ಮಣ, ನೀನು ಶ್ರೀರಾಮನಿಗೆ ಶತ್ರುವಾದ ತಮ್ಮನಲ್ಲದೆ ಮಿತ್ರನಲ್ಲ. ಆತನಿಗೆ ಇಂಥ ಅವಸ್ಥೆಯು ಬಂದು ಆತನ ಸಮೀಪಕ್ಕೆ ಹೋಗದೇ ಇದ್ದೀಯೇ. ನೀನು ನನ್ನ ಮೇಲಣ ಆಸೆಯಿಂದ ಶ್ರೀರಾಮನಿಗೆ ಕೇಡನ್ನು ಬಯಸುತ್ತಿದ್ದೀಯೇ. ಆತನನ್ನು ಹುಡುಕಿಕೊಂಡು ಹೋಗಬೇಕೆಂಬ ಚಿಂತೆ ಇಲ್ಲದಿದ್ದೀಯೇ. ಈ ವಿಷಯದಲ್ಲಿ ಸಂಶಯವಿಲ್ಲ. ಶ್ರೀರಾಮನಿಗೆ ಒದಗಿರುವ ಕೇಡೇ ನಿನಗೆ ಪ್ರಿಯವಾಗಿದೆ. ನಿನಗೆ ಆತನಲ್ಲಿ ಸ್ನೇಹವಿಲ್ಲ. ಆತನ ದೈನ್ಯ ಸ್ವರವನ್ನು ಕೇಳಿಯೂ ನನ್ನ ಮಾತನ್ನು ಲಕ್ಷಿಸದೆ ಮೈಮರೆತು ಸುಮ್ಮನಿದ್ದೀಯೇ. ಶ್ರೀರಾಮನಿಗೆ ಏನಾಯಿತೋ ಎಂಬ ಸಂಶಯ ಉಂಟಾಗಿರುವ ಈ ಸಮಯದಲ್ಲಿ ನಿನ್ನಿಂದ ನನಗಾಗುವ ಪ್ರಯೋಜನವಾದರೂ ಏನು? ನಿನ್ನನ್ನು ನನ್ನ ರಕ್ಷಣಾರ್ಥವಾಗಿ ಶ್ರೀರಾಮನು ಬಿಟ್ಟು ಹೋದದ್ದರಿಂದ ನೀನು ನಾನು ಹೇಳಿದ ಮಾತನ್ನು ಕೇಳಬೇಕಲ್ಲದೆ ಉಪೇಕ್ಷೆ ಮಾಡಬಾರದು ಎಂದು ಕಣ್ಣೀರು ಸುರಿಸುತ್ತಾ ನುಡಿದಳು. ಲಕ್ಷ್ಮಣನು ಆಕೆಯನ್ನು ಕುರಿತು ಹೀಗೆ ಸಮಾಧಾನವನ್ನು ಹೇಳಿದನು. ದೇವಿ, ಯಕ್ಷ ರಾಕ್ಷಸ ಗಂಧರ್ವ ಕಿಂಪುರುಷಾದಿಗಳಿಂದ ಶ್ರೀರಾಮನು ಅಪಜಯವನ್ನು ಪಡೆಯುವವನಲ್ಲ.
ಮನುಷ್ಯರಲ್ಲಾದರೂ ಗಂಧರ್ವರಲ್ಲಾದರೂ ರಾಕ್ಷಸರಲ್ಲಾದರೂ ಪಿಶಾಚರಲ್ಲಾದರೂ ಆತನಿಗೆ ಎದುರಾಗಿ ರಣರಂಗದಲ್ಲಿ ನಿಲ್ಲುವವರು ಒಬ್ಬರೂ ಇಲ್ಲ. ಯುದ್ಧರಂಗದಲ್ಲಿ ದೇವೇಂದ್ರನಿಗೆ ಸಮಾನನಾದ ಶ್ರೀರಾಮನು ಯಾರಿಗೂ ಗೆಲ್ಲಲು ಶಕ್ಯನಲ್ಲ. ನೀನು ಕಂಗೆಟ್ಟು ಇಂತಹ ಮಾತುಗಳನ್ನು ಆಡಬೇಡ. ನಾನು ಶ್ರೀರಾಮನಿಲ್ಲದ ಸಮಯದಲ್ಲಿ ಈ ವನದಲ್ಲಿ ನಿನ್ನೊಬ್ಬಳನ್ನೇ ಬಿಟ್ಟು ಹೋಗುವುದಕ್ಕೆ ಸಮ್ಮತಿಸೆನು. ಸಮಸ್ತ ದೇವತೆಗಳು ಕೂಡಿದರೂ ಸತ್ವದಲ್ಲಿ ಶ್ರೀರಾಮನಿಗೆ ಸರಿಯಾಗಲಾರರು. ನೀನು ನಿನ್ನ ಮನಸ್ಸಿನ ಭಯವನ್ನು ಬಿಟ್ಟು ಸುಖವಾಗಿರು. ಶ್ರೀರಾಮನು ದೈನ್ಯದಿಂದ ಎಂದಿಗೂ ಕೂಗಿಕೊಳ್ಳತಕ್ಕವನಲ್ಲ. ಆ ಮೃಗವನ್ನು ಕೊಂದು ಶೀಘ್ರದಲ್ಲಿ ಬರುವನು. ಅಂತರಿಕ್ಷ ಮಾರ್ಗದಲ್ಲಿ ತೋರುವ ಗಂಧರ್ವ ನಗರದಂತೆ ವಿಚಿತ್ರವಾಗಿ ಮೃಗರೂಪದಿಂದ ಬಂದ ರಾಕ್ಷಸನು ಹಾಗೆ ಸ್ವರಗೈದಿರಬಹುದು. ಹೇಗಾದರೂ ಆ ಸ್ವರವು ಶ್ರೀರಾಮನ ಸ್ವರವಲ್ಲ. ಆತನು ನಿನ್ನನ್ನು ಕಾದುಕೊಂಡಿರ ಹೇಳಿ ನನ್ನನ್ನು ಬಿಟ್ಟು ಹೋದನು. ಆತನ ಮಾತನ್ನು ಮೀರಿ ಈ ಘೋರ ಅರಣ್ಯದಲ್ಲಿ ನಿನ್ನೊಬ್ಬಳನ್ನೇ ಬಿಟ್ಟು ಹೋಗಲು ಒಪ್ಪೆನು. ದೇವಿ, ನಾವು ಜನಸ್ಥಾನದಲ್ಲಿದ್ದ ಖರ ದೂಷಣಾದಿ 14,000 ಮಂದಿ ರಾಕ್ಷಸರನ್ನು ಕೊಂದ ಮೇಲೆ ರಾಕ್ಷಸರು ನಮ್ಮಲ್ಲಿ ವೈರವನ್ನು ಬೆಳೆಸಿ ಆಗಾಗ ವಿಚಿತ್ರವಾಗಿ ಕೂಗುತ್ತಿದ್ದಾರೆ ಎಂದು ನುಡಿದನು. ಈ ಮಾತನ್ನು ಕೇಳಿ ಸೀತಾದೇವಿಯು ಅತ್ಯಂತ ಕೋಪದಿಂದ ಕಣ್ಣುಗಳನ್ನು ಕೆಂಪು ಮಾಡಿಕೊಂಡು ಸತ್ಯಸಂಧನಾದ ಲಕ್ಷ್ಮಣನನ್ನು ಕುರಿತು ಹಂಗಿಸಿ ಮಾತನಾಡಿದಳು. ಲಕ್ಷ್ಮಣ, ನೀನು ದುರುಳ, ನಿರ್ದಯ, ಕ್ರೂರಕರ್ಮಿ, ಕುಲಗೇಡಿ. ನಿನಗೆ ಶ್ರೀರಾಮನಲ್ಲಿ ಸ್ವಲ್ಪವೂ ಪ್ರೀತಿಯಿಲ್ಲವೆಂದು ನನಗೆ ತೋರುತ್ತದೆ. ಅಲ್ಲದ ಪಕ್ಷದಲ್ಲಿ ಆತನ ದೈನ್ಯೋಕ್ತಿಗಳನ್ನು ಕೇಳಿ ಆತನನ್ನು ಹುಡುಕಿಕೊಂಡು ಹೋಗೆಂದು ನಾನು ಹೇಳಿದರೂ ಪ್ರತಿಕೂಲವಾದ ವಚನಗಳನ್ನು ನುಡಿಯುವೆಯ? ಲಜ್ಜೆಗೆಟ್ಟವನಾಗಿ ಮನಸ್ಸು ಬಂದಂತೆ ನಡೆಯುವ ಶತ್ರುವಾದ ನಿನಗೆ ಇಂತಹ ಬುದ್ಧಿಯು ಹುಟ್ಟುವುದು ಆಶ್ಚರ್ಯವಲ್ಲ. ನೀನು ನನಗೋಸ್ಕರವಾಗಿ ಅಯೋಧ್ಯ ಪಟ್ಟಣದಿಂದ ಕಪಟ ಸ್ನೇಹವನ್ನು ಮಾಡಿಕೊಂಡು ಬಂದಿದ್ದೀಯೆ. ಅಲ್ಲದಿದ್ದರೆ ಭರತನು ನನ್ನನ್ನು ಅಪಹರಿಸಿ ತರಬೇಕೆಂದು ನಿನ್ನನ್ನು ಕಳುಹಿಸಿದನೋ ಏನೋ ತಿಳಿಯದು. ನೀವು ಎಷ್ಟು ಪ್ರಯತ್ನ ಪಟ್ಟರೂ ನಾನು ನಿಮಗೆ ದಕ್ಕುವವಳಲ್ಲ. ಕನ್ನೈದಿಲ ಪುಷ್ಪದಂತೆ ತನುಕಾಂತಿಯುಳ್ಳವನಾಗಿ ತಾವರ ಎಸಳುಗಳಂತೆ ಕಣ್ಣುಗಳುಳ್ಳ ಶ್ರೀರಾಮನಿಗೆ ಪ್ರಿಯಳಾದ ಸ್ತ್ರೀಯು ಮತ್ತೊಬ್ಬ ಪುರುಷನನ್ನು ಮನಸ್ಸಿನಲ್ಲಾದರೂ ನೆನೆಯುವಳೆ? ನೀನು ನಿನ್ನ ಕಣ್ಣು ಮುಂದೆ ಶರೀರತ್ಯಾಗ ಮಾಡುವ ನನ್ನನ್ನು ನೋಡುವೆ. ನಾನು ಶ್ರೀರಾಮನನ್ನು ಬಿಟ್ಟು ಒಂದು ಕ್ಷಣ ಮಾತ್ರವಾದರೂ ಲೋಕದಲ್ಲಿ ಶರೀರ ಸಹಿತ ನಿಲ್ಲುವವಳಲ್ಲ ಎಂದು ಅತ್ಯಂತ ಕರ್ಣ ಕಠೋರವಾದ ಮಾತುಗಳನ್ನು ನುಡಿದಳು.
ಆ ಮಾತುಗಳನ್ನು ಕೇಳಿ ಲಕ್ಷ್ಮಣನ ಶರೀರವೆಲ್ಲವೂ ನಡುಗಲಾರಂಭಿಸಿತು. ಅವನು ಕೈ ಮುಗಿದುಕೊಂಡು, ಎಲೋ ತಾಯೇ, ನೀನು ಹೇಳಿದ ಮಾತುಗಳಿಗೆ ನಾನು ಪ್ರತ್ಯುತ್ತರವನ್ನು ಕೊಡಲಾರೆನು. ನೀನು ನನ್ನ ಇಷ್ಟ ದೇವತಾ ಸ್ವರೂಪಳು. ಲೋಕದಲ್ಲಿ ಸ್ತ್ರೀಯರಿಗೆ ನಿಷ್ಠುರ ವಚನವು ಸ್ವಭಾವವಾಗಿರುವುದು. ಸ್ತ್ರೀಯರು ಚಂಚಲ ಬುದ್ಧಿಯಿಂದ ನಿಷ್ಠುರ ವಚನಗಳನ್ನು ನುಡಿದು ಧರ್ಮಾಧರ್ಮಗಳನ್ನು ವಿಚಾರಿಸದೆ ಅಣ್ಣ ತಮ್ಮಂದಿರಿಗೂ ತಂದೆ ಮಕ್ಕಳಿಗೂ ಭೇದವನ್ನು ಹುಟ್ಟಿಸುವುದು ಸ್ವಭಾವ. ದೇವಿ, ನೀನು ನುಡಿಯುವ ಮಾತುಗಳು ನನ್ನ ಎರಡು ಕಿವಿಗಳಲ್ಲಿಯೂ ಕಬ್ಬಿಣದ ಸಲಾಕೆಗಳಂತೆ ಹೊಕ್ಕು ಮನಸ್ಸಿಗೆ ವ್ಯಥೆಯನ್ನುಂಟು ಮಾಡುತ್ತಿವೆ. ನಾನು ಇಂತಹ ದುರ್ವಾಕ್ಯಗಳನ್ನು ಸಹಿಸುವವನಲ್ಲ. ನೀನು ಹೇಳಿದ ಮಾತುಗಳನ್ನು ಈ ವನದಲ್ಲಿರುವ ವನದೇವತೆಗಳು ಋಷಿಗಳು ಕೇಳಿ ಸಾಕ್ಷಿಯಾಗಿರಲಿ. ನನ್ನನ್ನು ಈ ಪ್ರಕಾರವಾಗಿ ನಿಷ್ಠುರ ವಚನಗಳಿಂದ ನುಡಿಯುವ ನೀನು ಹೋಗುವೆ. ನನ್ನ ಗುರುವಾದ ಶ್ರೀರಾಮನು ಹೇಳಿದಂತೆ ಆತನ ಆಜ್ಞೆಯನ್ನು ಪರಿಪಾಲಿಸಿಕೊಂಡಿರುವ ನನ್ನನ್ನು ನೀನು ನಿನ್ನ ಸ್ತ್ರೀ ಸ್ವಭಾವದಿಂದ ನಿಷ್ಠುರವಾಗಿ ನುಡಿದೆ. ನೀನು ಸುಖವಾಗಿರು. ನಾನು ಶ್ರೀರಾಮನ ಬಳಿಗೆ ಹೋಗುತ್ತೇನೆ. ನಿನ್ನನ್ನು ಇಲ್ಲಿರುವ ವನದೇವತೆಗಳು ರಕ್ಷಿಸಲಿ. ನನಗೆ ದುರ್ನಿಮಿತ್ತಗಳು ಕಾಣುತ್ತಿವೆ. ನಾನು ತಿರುಗಿ ಬಂದು ನೀನು ಶ್ರೀರಾಮನೊಡನೆ ಕೂಡಿರುವುದನ್ನು ಕಾಣುವೆನೋ ಕಾಣೆನೋ ತಿಳಿಯದು ಎಂದು ನುಡಿದನು. ಆ ಮಾತನ್ನು ಕೇಳಿ ಸೀತಾದೇವಿಯು ಕಣ್ಣೀರು ತುಂಬಿ ರೋದನ ಮಾಡುತ್ತಾ, ಎಲೈ ಲಕ್ಷ್ಮಣ, ನಾನು ಶ್ರೀರಾಮನಿಲ್ಲದಿದ್ದರೆ ಗೋದಾವರಿ ನದಿಯಲ್ಲಾದರೂ ಪ್ರವೇಶ ಮಾಡುವೆನು, ಕೊರಳಿಗೆ ಹಗ್ಗವನ್ನಾದರೂ ಹಾಕಿಕೊಳ್ಳುವೆನು, ಅಲ್ಲದಿದ್ದರೆ ಅಗ್ನಿಯಲ್ಲಾದರೂ ಬೀಳುವೆನು, ವಿಷಪಾನವನ್ನಾದರೂ ಮಾಡಿ ಜೀವವನ್ನು ಬಿಡುವೆನಲ್ಲದೆ ಜೀವವಿಡಿದು ಇರಲಾರನು. ನಾನು ಶ್ರೀರಾಮನನ್ನಲ್ಲದೆ ಮತ್ತೊಬ್ಬ ಪುರುಷನನ್ನು ಪಾದದಿಂದಲಾದರೂ ಮುಟ್ಟುವವಳಲ್ಲ ಎಂದು ಅತಿ ಶೋಕದಿಂದ ನುಡಿದು ಕೈಗಳಿಂದ ಹೊಟ್ಟೆಯನ್ನು ಚಚ್ಚಿಕೊಳ್ಳುತ್ತಾ ಆತನು ಎಷ್ಟು ಸಂತವಿಟ್ಟರೂ ಒಂದು ಮಾತನ್ನಾದರೂ ನುಡಿಯದಿದ್ದಳು. ಅದನ್ನು ನೋಡಿ ಸತ್ಯಸಂಧನಾದ ಲಕ್ಷ್ಮಣನು ಬೇರೆ ದಾರಿ ಕಾಣದೆ ಸೀತಾದೇವಿಗೆ ಅಭಿವಂದಿಸಿ ಅವಳನ್ನು ತಿರುತಿರುಗಿ ನೋಡುತ್ತಾ ಶ್ರೀರಾಮನ ಸಮೀಪಕ್ಕೆ ಹೊರಟು ಹೋದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.